ನಮಸ್ಕಾರ ನಾನು ಡಾಕ್ಟರ್ ಸುಬ್ಬಯ್ಯ ಬಿ ಎಚ್ ಎಮ್ ಎಸ್ ಡಿಪ್ಲೊಮೊ ಯೋಗ ಪಿ ಜಿ ಡಿಪ್ಲೊಮೊ ಸೈಕಾಲಜಿ ನಾವು ನಮ್ಮ ಜೀವನದಲ್ಲಿ ಔಷಧಿ ರಹಿತವಾಗಿ ಆನಂದವಾಗಿ ಜೀವನ ಮಾಡೋದಕ್ಕೆ ಯಾವ ಯಾವ ಪದ್ಧತಿಗಳನ್ನ ಅವಲಂಬನೆ ಮಾಡಬಹುದು ಮಾಡಿದಾಗ ನಮಗೇನು ಉಪಯೋಗ ಆಗುತ್ತೆ ಅಂತ ಹೇಳಿದ್ದಾಗ ನಾವು ಅತ್ಯಂತ ಮುಖ್ಯವಾದ ಕೆಲವು ನಿಜವಾಗಲೂ ಉಪಯೋಗ ಆಗುವಂಥ ಅದರಲ್ಲಿ ಏನು ಈ ಸೊಣ್ಣ ಕಂಕಿ ಮುಸ್ಕಿನ ಜೋಳದ ಮಧ್ಯದಲ್ಲಿ ಪೈನ ಔಟರ್ ಲೇಯರ್ ಆ ಕೂದಲು ಇರುವ ಸಿಪ್ಪೆ ತೆಗೆದಿಟ್ಟ ಪರವಾಗಿಲ್ಲ ತೆಗೆದು ಬಿಸಾಕ್ತಾ ಇದೀವಿ ಆ ಬಿಸಾಕೋದನ್ನ ಕಷಾಯ ರೂಪದಲ್ಲಿ

ಮತ್ತೆ ಗರ್ಭದ ಧಾರಣೆ ಇದ್ದಾಗ ಮತ್ತು ಮಕ್ಕಳಲ್ಲಿ ಹಾಲು ಕುಡಿಸುವವಾಗ ಉಪಯೋಗಿಸಬಾರದು ಔಷಧಿ ರಹಿತವಾಗಿ ಆನಂದವಾಗಿ ಜೀವನ ಮಾಡಬಹುದು ಈ ರೀತಿ ಏನ್ ಮಾಡ್ತಾ ಇದ್ದೀವಿ ತಗೊಂಡು ಸ್ವಲ್ಪ ನೀರ್ನಲ್ಲಿ ಚೆನ್ನಾಗಿ ತೊಳಕೊಂಡು ತೊಳೆದ ಮೇಲೆ ಅದನ್ನ ನಮ್ಗೆ ಎಷ್ಟು ಬೇಕು ಅಂದ್ರೆ ನೂರ್ ಎಂ ಎಲ್ ಬೇಕಾದ್ರೆ ಇನ್ನೂರು ಎಮ್ ಎಲ್ ನೀರು ತಗೊಂಡು ಕಾಯಿಸಿದಾಗ ಅರ್ಧ ಗಂಟೆ ಆಗುವಾಗ ನಿಧಾನವಾಗಿ ನೆಮ್ಮದಿ ಆಗೋದಿಲ್ಲ ತುಂಬಾ ಬಿಸಿಲು ಇಡಬಾರ್ದು ಬೆಲ್ಲ ಹೋಗಿ ಸಕ್ಕರೆ ಯಾವುದೇ ಕಾರಣಕ್ಕೂ ಉಪಯೋಗಿಸಬೇಡಿ ಸಕ್ಕರೆ ಉಪಯೋಗಿಸಿದ್ರೆ ನಮ್ಗೆ ಯಾವುದೇ ಕಾರಣಕ್ಕೂ ಅದು ಇನ್ನಷ್ಟು ರೋಗಕಾರಕ ಆಗುತ್ತೆ ರೋಗಕಾರಕ ಆಗಬಾರದು ಅಂತಾನೆ ನಾವು ಇದನ್ನ ಉಪಯೋಗಿಸ್ತಾ ಇದ್ದೀವಿ ಇದನ್ನ ನಾವು ತಿಳ್ಕೊಬೇಕಾಗಿರೋದು ಒಂದೇ ಒಂದು ಚೆನ್ನಾಗಿ ಕಾಯಿಸಿದಾಗ ಈ ರೀತಿ ಒಂದು ಲೈಟ್ ಬ್ರೌನ್ ಕಲರ್ ಬರುತ್ತೆ ಗೋಲ್ಡನ್ ಕಲರ್ ಗೋಲ್ಡನ್ ಎಲ್ಲೋ ಅಂತಾನೂ ಹೇಳ್ಬೋದು ಬ್ರೌನ್ ಕಲರ್ ಉನ್ನೆ ಟು ಅಂದ್ರೆ ಗೋಲ್ಡನ್ ಎಲ್ಲೋ ಕಲರ್ ಇದನ್ನ ನಾವು ತುಂಬ ತಗೊಂಡೀನಿ ತಗೊಂಡೋಗ ಮಾಮೂಲಿ ಮೊದಲ ದಿನನಿತ್ಯ ನಾವು ರೋಗಕಾರಕ ಮಾಡ್ಕೊಂತ ಅದು ಬೇಡ ಅಂತ ಹೇಳಿದಾಗ ಇದನ್ನ ಮಲ್ಲಿ ಧಾರವಾಗ್ ತಗೋಬೋದು ಇದರಿಂದ ಏನು ಉಪಯೋಗಗಳಿದೆ ಮೆಡಿಕಲ್ ಬೆನಿಫಿಟ್ಸ್ ಆರೋಗ್ಯಕರವಾದ ಉಪಯೋಗಗಳೇನಿದೆ ಅಂತ ಹೇಳ್ಬಿಟ್ಟಿದಾರೆ ಒಂದು ಬಂದು ಕಿಡ್ನಿ ಸ್ಟೋನ್ಸ್ ದೂರ ಆಗುತ್ತೆ ಮೂತ್ರಪಿಂಡ ಸೇತು ಡಯಾಬಿಟಿಸ್ ದೂರ ಆಗುತ್ತೆ ಅದರ ಜಗನಲ್ಲಿ ಅತ್ಯಂತ ಅಮೂಲ್ಯವಾದದ್ದು ನಾವು ಅದ್ಭುತವಾಗಿ ಚೆನ್ನಾಗಿ ಬೆಳೆಯುತ್ತೆ ಮುಂದು ನೋವುಗಳು ಕಿಡ್ನಿ ಸ್ಟೋನ್ ಊತ ಇರುವ ನೋವು ಜಾಸ್ತಿ ಇರುತ್ತೆ ಆ ನೋವುಗಳು ತುಂಬಾ ಸಾಮರಸ್ಯವಾಗುವ ಕಿಡ್ನಿ ಸ್ಟೋನ್ ಅನ್ನೋದು ನೂರಿಗೂ ನೂರು ಹೋಗಿರೋ ಉಂಟು ಇನ್ಫೆಕ್ಷನ್ ಇದನ್ನ ನಾವು ಯುರಿನರಿ ಟ್ರಾಕ್ ಇನ್ಫೆಕ್ಷನ್ ನಮ್ಮ ಮೂತ್ರಕೋಶಗಳಲ್ಲಿ ಯಾವುದೇ ರೀತಿಯಲ್ಲಿ ಗರ್ಭಕೋಶದಲ್ಲಿ ಮೌಢಕೋಶದಲ್ಲಿ ಇರುವಂಥ ಕಾಯಿಲೆಗಳು ಕಡಿಮೆ ಆಗುತ್ತೆ ಒಂದು ದೈನಂದಿನ ಜೀವನದಲ್ಲಿ ನಾವು ದಿನನಿತ್ಯ ತಗೊಂಡು ಅಡ್ಡ ಅಡ್ಡಪರಿಣಾಮಗಳನ್ನು ನಾವು ಕಡಿಮೆ ಮಾಡ್ಕೊಬೋದು ಹೈಪರ್ ಟೆನ್ಶನ್ ಕಡಿಮೆ ಆಗುತ್ತೆ ಮೆಡಿಸಿನ್ ಅವಶ್ಯಕತೆ ಇರೋದಿಲ್ಲ ಬಿ ಪಿ ತುಂಬಾ ಚರ್ಚೆ ಕಡಿಮೆ ಆಗುತ್ತೆ ನಮ್ಮ ಶರೀರಕ್ಕೆ ಏನ್ ಬೇಕಾಗಿದೆ ಅಂತ ಹೇಳಿ ನಾವು ಯೋಚನೆ ಮಾಡಿ ತಗೊಂಡಿದ್ದಾಗ ಐ ಮೀನ್ ಅತ್ಯಂತ ಅಮೂಲ್ಯವಾದದ್ದು ಈ ನಾಲ್ಕು ರೀತಿ ಉಪಯೋಗಗಳು ಖಂಡಿತವಾಗಿ ನಾವು ಪಡ್ಕೋಬಹುದು ಪಡ್ಕೊಂಡವಾಗ ನಾವು ಏನೇನೋ ಯೋಚನೆ ಮಾಡೋ ಬದಲಾಗಿ ಇದನ್ನ ನಮಗೂ ಮೆಡಿಸಿನ್ ಸಾಮರಸ್ಯವಾಗಿ ಸಾನುಕೂಲ ಆಗ್ತಾ ಇದೆ ಅಂತ ಹೇಳಿ ತಿಳ್ಕೊಂಡು ದೈನಂದಿನ ಜೀವನದಲ್ಲಿ ನಾವು ಉಪಯೋಗಿಸಿದಾಗ ಒಂದು ಬೆಳಗ್ಗೆ ಒಂದು ಟೈಮ್ ಸಾಯಂಕಾಲ ಒಂದು ಟೈಮ್ ಐವತ್ತು ಎಂ ಎಲ್ ಐವತ್ತು ಎಂ ಎಲ್ ಕಾಫಿ ರೀತಿಯಲ್ಲಿ ಉಪಯೋಗಿಸಿದ್ರೆ ಖಂಡಿತವಾಗಿ ನಮಗೂ